ಫಸ್ಟ್ ಪ್ರಮೋಷನಲ್ ಇದು ಅಂತ ಹೇಳಿದ್ರೆ ಇದರಲ್ಲಿ ಅವ್ರು ಕಾಣಿಸ್ತಾ ಇಲ್ಲ.
ಲಾಸ್ಟ್ ಟೈಮ್ ಕೂಡ ಏನಾಗುತ್ತೆ, ಈಗ ಹೀರೋ ಈ ಕಲಾವಿದರದ್ದು ಏನಾಗುತ್ತೆ, ಅವ್ರು ಸಾಕಷ್ಟು ಸಿನಿಮಾಗಳು ಮಾಡ್ತಿರ್ತಾರೆ, ಸಾಕಷ್ಟು ಜಾಗಗಳಲ್ಲಿ ಇರ್ತಾರೆ. ಕೆಲವು ಸರಿ ಹೊಂದಾಣಿಕೆ ಆಗದೆ ಇರ್ಬೋದು, ಹಂಗಾಗಿ ಸಾಕಷ್ಟು ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ. ಬಂದಿದ್ದಾರೆ, ಲಾಸ್ಟ್ ಟೈಮ್ ಬಂದಿದ್ದಾರೆ, ಈ ಸರಿನೂ ಬರ್ತಾರೆ. ಸೊ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಡೆಫಿನೆಟ್ಲಿ can meet.
Kitty sir ಸಾಕಷ್ಟು ಸಿನಿಮಾಗಳು ಮಾಡ್ತಾರೆ ಸರ್, ಬಟ್ ಅವೆಲ್ಲದಕ್ಕೂ ಅಟೆಂಡ್ ಆಗಿ ದೇವಸ್ಥಾನ ಎಲ್ಲ ಪ್ರೆಸ್ ಇದ್ದಾರೆ. ಮೇಡಮ್ ಅವರು ಇರಲ್ವಲ್ಲ ಅಂತ.
ಅದು ಕಿಟ್ಟಪ್ಪ ಏನಾಗಿದೆ, we both are friends. ನಾವಿಬ್ಬತ್ತಾಗಿದೆ ಜೊತೆಗಿರೋ friends. So ನಾವೆಲ್ಲಿದ್ರು ಅವ್ರು ಇರ್ಲೇಬೇಕು, ಆ ಕಂಪಲ್ಷನ್ ಇದೆ. ಸೊ ಹಂಗೆ ಸಿಗ್ತಾರೆ, ಅವರು ಬಿಸಿ ಇದ್ದಾರೆ.
ಫ್ರೆಂಡ್ಶಿಪ್ ಬೇರೆ, ಸಿನಿಮಾ ಬೇರೆ ಅಲ್ಲ ಸರ್. ಸಿನಿಮಾ ಪ್ರಮೋಷನ್ ಅಂದಾಗ ಹೀರೋಯಿನ್
ಹಾ ಸರ್,
ಹೌದು,
ತುಂಬಾ ಕೌಂಟ್ ಆಗುತ್ತೆ. ಫ್ರೆಂಡ್ಶಿಪ್ ಇರ್ಬೋದು, ದಿನ ದಿನ ಜೊತೆ ಓಡಾಡ್ಬೋದು ನೀವು.
ಅದು ಪಾರ್ಟ್ ಆಫ್ ಸಿನಿಮಾ ತಾನೆ.
ಸಿನಿಮಾ ಅಂತ ಬಂದಾಗ ಹೀರೋಯಿನ್ ಹತ್ರ ಬಂದು ಕೂತ್ಕೊಂಡ ಈ ಪ್ರೆಸ್ ಮೀಟ್ ಅಲ್ಲಿ ಕಿಟ್ಟಿ ಸರ್ ಜೊತೆ ಅವ್ರು ಕೂತ್ಕೊಂಡಾಗ ಕೌಂಟ್ ಆಗ್ತಿತ್ತು.
ಪಾರ್ಟ್ ಆಫ್ ಸಿನಿಮಾ.
ಮೇ ಬಿ ನಮ್ಗೆ ಅನ್ಸಿರೋದು ಅವ್ರು ಬರೋದಿಲ್ಲ, ಕರಿತಾ ಇಲ್ವಲ್ಲ, ಅದು ಅವ್ರಿಗೆ ಮ್ಯಾಚ್ ಆಗ್ತಿಲ್ವಲ್ಲ ಅನ್ನೋ ತರ.
ಇಲ್ಲ, ಇವತ್ತು ಶೂಟಿಂಗ್ ಅಲ್ಲಿ ಇದ್ದಾರೆ ಅವರು, ಹಂಗಾಗಿ ಬಂದಿಲ್ಲ. ಡೆಫಿನೆಟ್ ಆಗಿ 2ನೇ ತಾರೀಕು ಬರ್ತಾರೆ, ಪ್ರೀ ರಿಲೀಸ್ ಇವೆಂಟ್ ಬರ್ತಾರೆ. ಪ್ರೀ ರಿಲೀಸ್ ಇವೆಂಟ್ಗೆ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು.
ತುಂಬಾ ಡೀಟೇಲ್ ಆಗಿ ಹೇಳಿದ ವಿಷಯ. ಈ 6ನೇ ತಾರೀಕು ಮತ್ತೆ ಬಿಡುಗಡೆ ಮಾಡ್ತಾ ಇದೀವಿ. ಎಲ್ಲ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಇವರೆಲ್ಲ ಸಹಕಾರ. ಸಿನಿಮಾ ಮೊದಲಿಂದಲೂ ತುಂಬಾ ಚೆನ್ನಾಗಿತ್ತು, ನಮ್ಮ ಮೇಲೆ ಅವ್ರ ಪ್ರೀತಿನೂ ತುಂಬಾ ಚೆನ್ನಾಗಿದೆ. ಈಗ ಮತ್ತೆ ಬಿಡುಗಡೆ ಮಾಡ್ತಿದ್ದೀವಿ. ಪ್ರಚಾರ ಇವತ್ತಿಂದ ಶುರು ಮಾಡ್ತೀವಿ. ತುಂಬಾ ರಭಸದಿಂದ ತುಂಬಾ ಅದ್ಭುತವಾದ ಪ್ರಚಾರ ಮಾಡ್ಬೇಕು ಸಿನಿಮಾಗೆ ಅಂತ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದೀವಿ. ಈಗ ಆಲ್ರೆಡಿ 21 ನಿಮಿಷ ಆಡಾದ್ಮೇಲೆ ಸಿನಿಮಾದ ಕಲರ್ ತುಂಬಾನೇ ಬೇರೆ ತರನೇ ಇದೆ. ನಿಮ್ಗೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಸತ್ಯ ಹೆಗಡೆಯ ಕ್ಯಾಮ್ರಾ ಕೈಚಳಕ ನೀವು ನೋಡಿ ತುಂಬಾ ಖುಷಿ ಪಡ್ತೀರ. 6th ಬಿಡುಗಡೆ ಆಗ್ತಿದೆ, ಪ್ರಚಾರ ಇವತ್ತಿಂದ ಶುರು. ಎಲ್ಲರೂ ಈ ವಿಚಾರವನ್ನ ತುಂಬಾ ಎಷ್ಟು ಜನಕ್ಕೆ ತಲುಪಿಸಿದ್ರು ಅಷ್ಟು ನಮಗೆ ಸಹಾಯ ಆಗುತ್ತೆ. ಸಿನಿಮಾ ಒಳ್ಳೆದಾಗುತ್ತೆ.